ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸಿಂಧೂರ್ ಮುಗಿದಿಲ್ಲ, ಭಯೋತ್ಪಾದನೆ ಪ್ರಚೋದಕರು ಬೆಲೆ ತೆರಲೇಬೇಕು, ಪ್ರಧಾನಿ ಮೋದಿ. ಶಾಲಾ ಕೊಠಡಿಗಳ ನಿರ್ಮಾಣಕ್ಕೆ ಈ ಬಾರಿ ಏಳ್ನೂರ ಇಪ್ಪತ್ತೈದು ಕೋಟಿ ಹಣ. ಸರ್ಕಾರಿ ಶಾಲೆಗಳಲ್ಲೂ ಅತ್ಯುತ್ತಮ ಶಿಕ್ಷಣ ನಮ್ಮ ಗುರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕೋಮುವಾದ ಸಂಘರ್ಷ ನಿಗ್ರಹಕ್ಕೆ ವಿಶೇಷ ಕಾರ್ಯಪಡೆ ರಚನೆ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಣೆ. ದೇಶದ ಮೊದಲ ಸಮರನಾರಿಯರ ಪಡೆ ಸೇನೆ ಸೇರ್ಪಡೆ, ರಕ್ಷಣಾ ಅಕಾಡೆಮಿ ತರಬೇತಿ ಪೂರ್ಣ, ಹದಿನೇಳು ಮಹಿಳೆಯರಿಗೆ ಪದವಿ ಪ್ರದಾನ. ಒಂಬತ್ತು ವರ್ಷದ ಬಳಿಕ ಆರ್ ಸಿಬಿ ಫೈನಲ್ಗೆ, ಬೆಂಗಳೂರು ಆಲ್ ರೌಂಡ್ ಆಟ, ಮೊದಲ ಕ್ವಾಲಿಫೈಯರ್ನಲ್ಲಿ ಪಂಜಾಬ್ ವಿರುದ್ಧ ಎಂಟು ವಿಕೆಟ್ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಸಗೊಬ್ಬರ ಅಭಾವ, ಬಿತ್ತನೆ ಕಾರ್ಯಕ್ಕೆ ಅಡ್ಡಿ, ಆರಂಭದಲ್ಲಿಯೇ ಗೊಬ್ಬರಕ್ಕಾಗಿ ರೈತರ ಪರದಾಟ, ದಾಸ್ತಾನು ಇದ್ದರೂ ಪೂರೈಕೆಯಲ್ಲಿ ತೊಂದರೆ. ಬೇಸಿಗೆ ರಜೆ ಬಳಿಕ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳು ಪುನಾರಂಭ, ಸಿಹಿ ಗುಲಾಬಿ ಹೂವು ನೀಡಿ ಮಕ್ಕಳಿಗೆ ಸ್ವಾಗತ. ಕಬಿನಿ ಸಂಪೂರ್ಣ ಭರ್ತಿಗೆ ಹತ್ತು ಅಡಿ ಬಾಕಿ. ವಯನಾಡು ಪಶ್ಚಿಮಘಟ್ಟ ಅರಣ್ಯ ಪ್ರದೇಶಗಳಲ್ಲಿ ಮುಂಗಾರು ಆರ್ಭಟ, ಜಲಾಶಯ ನೀರಿನ ಮಟ್ಟ ಹೆಚ್ಚಳ. ಮಹಾರಾಷ್ಟ್ರದಲ್ಲಿ ಮಳೆ, ಪ್ರವಾಹದ ಭೀತಿ. ಕೃಷ್ಣಾ ಭೀಮಾ ನದಿ ಪಾತ್ರದ ಗ್ರಾಮಸ್ಥರಲ್ಲಿ ಪ್ರವಾಹದ ಆತಂಕ, ನದಿಗೆ ಇಳಿಯದಂತೆ ಅಧಿಕಾರಿಗಳು ಸೂಚನೆ. ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಮಹಿಳೆಯರ ರಿಲೇಯಲ್ಲಿ ಬಂಗಾರ, ಅವಿನಾಶ್ ಜ್ಯೋತಿಗೆ ಚಿನ್ನದ ಹಾರ.